ರಾಮಂಗೆ ಮೊದಲಲ್ತೆ ರಾಮಾಯಣಂ, ಮುನ್ನಲ್ತೆ ಮೈಯಲ್ತೆ ಪಿರಿದಲ್ತೆ ರಾಮಾಯಣಂ, ರಾಮನಾಮದ ಮಹಿಮೆ ರಾಮಂಗು ಮಿಗಿಲೆಂಬವೋಲ್, ರಾಮಾಯಣಕ್ಕೂ ಗುರು ರಾಮಾವತಾರಕ್ಕೂ ಗುರುತರಂ ತಾನೈಸೆ ರಾಮಾಯಣಾವತಾರಂ ಅಂತ ಅವರು ಹೇಳ್ತಾರೆ ಒಂದು ಪದ್ಯದಲ್ಲಿ. ಅದಿಲ್ಲೆಲ್ಲೋ ಇದೆ, ಹುಡುಕ್ಬಿಟ್ಟು ಹೇಳ್ತೀನಿ. ಅದು ಏನಂದರೆ, ರಾಮನ ಅವತಾರಕ್ಕಿಂತ ರಾಮಾಯಣದ ಅವತಾರ ತುಂಬ ಶ್ರೇಷ್ಠ ಅಂತೆ. ಯಾಕೆಂದರೆ ಅದಕ್ಕೊಂದು ವಿಶಿಷ್ಟವಾದ ಒಂದು ಚಿಂತನೆ ಇರ್ತದೆ. ಯಾಕೆ ಪಂಪ ವಿಕ್ರಮಾರ್ಜುನ ವಿಜಯವನ್ನು ಬರೀತಾನೆ, ಯಾಕೆ ರನ್ನ ಸಾಹಸ ಭೀಮ ವಿಜಯ ಗದಾಯುದ್ಧವನ್ನು ಬರೀತಾನೆ, ಯಾಕೆ ಕುಮಾರವ್ಯಾಸ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಅಂತ ಕೃಷ್ಣ ಕಥೆಯನ್ನು ಬರೀತಾನೆ ಅನ್ನೋದಕ್ಕೆಲ್ಲ ಒಂದು ವಿಶೇಷವಾದ ಉದ್ದೇಶಗಳಿವೆ. ಅದನ್ನು ಎಲ್ಲ ಕವಿಗಳು ಸ್ಪಷ್ಟಪಡಿಸ್ತಾ ಇರ್ತಾರೆ. ಹಾಗಾಗಿ ಕುವೆಂಪು ಇಲ್ಲಿ ಸ್ಪಷ್ಟವಾಗಿ ರಾಮನೇ ಹುಟ್ಟು ಬಂದ್ರು ಇದನ್ನು ಕುತ್ಕೊಂಡು ಕೇಳಬೇಕು, ಹಂಗೆ ಬರೆದಿದ್ದೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೇಳ್ತಾರೆ ಅವರು. ರಾಮನಾಮದ ಮಹಿಮೆ ರಾಮಂಗು ಮಿಗಿಲೆಂಬವಲ್. ವಾಲ್ಮೀಕಿ ಹೇಳುವುದು ರಾಮನಾಮ ಜಪಿಸಿದ್ರೆ ರಾಮನಿಗಿಂತ ಗ್ರೇಟ್ ಅಂತೆ. ಅದಕ್ಕೋಸ್ಕರ ನೋಡಿ, ಹನುಮಂತ ರಾಮಾಂಜನೇಯ ಯುದ್ಧ ಆದಾಗ ಹನುಮಂತನೇ ಗೆಲ್ಲದು. ಯಾಕೆ ಅಂದರೆ ಅವನಿಗೆ ರಾಮನ ಭಕ್ತಿ ಇದೆ. ಹಾಗಾಗಿ ವಾಲ್ಮೀಕಿ ಹೇಳುವಾಗ ರಾಮನಾಮದ ಮಹಿಮೆ ರಾಮಂಗು ಮಿಗಿಲೆಂಬವಲ್ ಅಂತ ಹೇಳಿದ್ರೆ ರಾಮನ ಅವತಾರಕ್ಕಿಂತ ರಾಮಾಯಣದ ಅವತಾರವೇ ಗ್ರೇಟ್ ಅಂತ ಕುವೆಂಪು ಹೇಳ್ತಾರೆ. ವೆಂಕಣ್ಣಯ್ಯನವರು ಚಿಕ್ಕ ಚಿಕ್ಕ ಪದ್ಯಗಳನ್ನು ಕೇಳಿ ಆ ನಂತರ ಅವರು ಒಂದಿನ ಮತ್ತೆ ಬರ್ತೀನಿ, ಪೂರ್ತಿ ಓದುವೆ, ಆಗ ಪೂರ್ತಿ ದಿನವೆಲ್ಲ ಕೇಳ್ತೀನಿ ಅಂತ ಹೇಳುವುದವರು ಮತ್ತೆ ಬರೋದಿಲ್ಲ. ಹಾಗಾಗಿ ಅವರಿಗೆ ಒಂದು ಅರ್ಪಣಾ ಪದ್ಯವನ್ನು ಕುವೆಂಪು ಅವರು ಬರೆದಿದ್ದಾರೆ. ನಾನು ಓದಬೇಕಾದ್ರೆ ಗಮನಿಸಿ, ಇದು ಸಂಸ್ಕೃತ ಭೂಯಿಷ್ಠನೂ ಅಲ್ಲ, ತೀರಾ ಸರಳವಾದ ಕನ್ನಡ. ಆದರೆ ನಾನು ಅದನ್ನು ಬಿಡಿ ಬಿಡಿಸಿ ಓದುವುದರಿಂದ ನಿಮಗೂ ಎಷ್ಟು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರ್ತದೆ ಮತ್ತು ಎಲ್ಲ ಪದಗಳ ಅರ್ಥವೂ ನಿಮಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಏನೂ ಅನುಮಾನ ಇಲ್ಲ. ಅಕಸ್ಮಾತ್ ಆ ಪದದ ಅರ್ಥ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ನೀವೇನು ಎಕ್ಸಾಮ್ ಬರೀಬೇಕಾಗಿಲ್ಲ, ಮುಂದಕ್ಕೆ ಹೋಗಿ. ಅಥವಾ ಅದರ ಅರ್ಥ ಬೇಕೇ ಬೇಕು ಅಂತ ಹೇಳಿದ್ರೆ ಇವತ್ತಿನ ಜಗತ್ತಲ್ಲಿ ಎಲ್ಲವೂ ನಿಮ್ಮ ಮೊಬೈಲಲ್ಲಿ ಅವೈಲಬಲ್ ಇದೆ, ಕೇಳ್ಕೊಳ್ಳಿ. ಆದರೆ ಆರಂಭಿಸೋದು ಇದೆಯಲ್ಲ, ಒಂದು ಐದಾರು ಪೇಜ್ ಓದಿದ ಮೇಲೆ ನಿಮ್ಮ ಜೀವನದಲ್ಲಿ ಆಗುತ್ತಲ್ಲ ರಾಮಾಯಣ ದರ್ಶನಮಿಂದ ಬದಲಾವಣೆ, ಅದಕ್ಕೆ ಅವರು ದರ್ಶನ ಬಂದಿರೋದು. ರಾಮಾಯಣ ದರ್ಶನ ಕೇಳುವುದಕ್ಕಿಂತ ನೀವು ಕುತ್ಕೊಂಡು ಓದುವುದಿದೆಯಲ್ಲ, ನಿಮ್ಮ ಜೊತೆ ಕುವೆಂಪು ಒಂದು ಸಂವಾದವನ್ನು ಮಾಡ್ತಾರಲ್ಲ, that is unbelievable. Okay. Shri ವೆಂಕಣ್ಣಯ್ಯನವರಿಗೆ ಇದೋ ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೇ. ನೋಡಿ ಎಷ್ಟು ಸರಳವಾಗಿದೆ. ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ ಗಾನಮಂ ನಿಮ್ಮ ಸಿರಿಯಡಿಗೆ ಒಪ್ಪಿಸಲ್ಕೆ ಓ ಪ್ರಿಯ ಗುರುವೆ. ಏನು ಕಷ್ಟ ಆಯ್ತು ಇದರಲ್ಲಿ? ತುಂಬ ಸರಳ.